ನಮಸ್ಕಾರ. ಕೆಲವೊಬ್ಬರು ಕೇಳಿದಿರಿ, ಈ ರೀತಿಯಾಗಿ ಹಿಮದಲ್ಲಿ ಕುತ್ಕೊಂಡು ಹೀಗೆ ಅನುಷ್ಠಾನ ಮಾಡಲಿಕ್ಕೆ ಹೇಗೆ ಸಾಧ್ಯ ಎಂಬುದಾಗಿ. ಹಿಮದಲ್ಲಿ ಕುಳಿತು ಮಾತ್ರಕ್ಕೆ ದೊಡ್ಡ ಒಂದು ಸಿದ್ಧ ಪುರುಷ ಅಂತ ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಪರ್ವತವನ್ನ ಕಡಿಮೆ ಸಮಯದಲ್ಲಿ ಏರಿದ ಮಾತ್ರಕ್ಕೆ, ಹಿಮದಲ್ಲಿ ಕುಳಿತ ಮಾತ್ರಕ್ಕೆ ದೊಡ್ಡ ಸಿದ್ಧ ಪುರುಷ ಅಂತ ಹೇಳುವಂತ ಏನೂ ಇಲ್ಲ. ಆದ್ರೆ ಹಾ ಒಂದು ಮಾತು ಸತ್ಯ, ಸಿದ್ಧ ಪುರುಷರಾಗಬೇಕಾದ್ರೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಸಹನ ಶಕ್ತಿ ಹೇಳುವಂಥದ್ದು ಬರ್ಬೇಕಾಗ್ತದೆ. ನನಗೆ ಈ ಹಿಂದಿನ ಕೆಲವು ವರ್ಷಗಳಲ್ಲಿ ನಾನು ಏನು ಅನುಷ್ಠಾನವನ್ನು ಮಾಡಿದ್ದೆ, ಹಿಮಾಲಯ ಪರ್ವತಗಳು ಬಂದಿದ್ದೆ, ಆವಾಗ ನನಗೆ ಇಷ್ಟೊಂದು ಸಹನ ಶಕ್ತಿಯ ವ್ಯವಸ್ಥೆ ಇರಲಿಲ್ಲ, ಇನ್ನೂ ಸ್ವಲ್ಪ ಚಳಿ ಆಗ್ತಿತ್ತು. ಇವತ್ತು ನೀವು ನೋಡ್ಬೋದು, ಈ ರೀತಿಯಾಗಿರ್ತಕ್ಕಂತಹ ಬರಪ ಇರುವಂತಹ ಒಂದು ಸ್ಥಳದಲ್ಲಿ ಕುಳಿತಾಗಲೂ ಸಹ ನನ್ನ ಮಾತು ತೊದಲ್ತಾ ಇಲ್ಲ, ಸ್ಪಷ್ಟವಾಗಿ ಶಬ್ದಗಳು ಬರ್ತಾ ಇರುವಂತಹದ್ದು. ಈ ಹಿಂದಿನ ವಿಡಿಯೋಗಳನ್ನು ನೋಡಿದ್ರೆ ಗೊತ್ತಾಗ್ತದೆ, ಹಿಂದಿನ ವರ್ಷ ಹಿಂದಿನ ವರ್ಷ ಬರುವಂತಹ ವ್ಯವಸ್ಥೆ ನೋಡಿದಾಗ ಅದು ಗೊತ್ತಾಗ್ತದೆ. ಆದ್ರೆ ಈ ವರ್ಷದ ವ್ಯವಸ್ಥೆಗಳಲ್ಲಿ ಸ್ಪಷ್ಟವಾಗಿರ್ತಕ್ಕಂತಹ ಶಬ್ದ ಬರ್ತಾ ಇರುವಂತಹದ್ದು, ಒಂಚೂರು ನಡುಕಾಗ್ಲಿ ಅಥವಾ ಒಂದು ಶ್ವಾಸೋಚ್ಛ್ವಾಸದ ವ್ಯವಸ್ಥೆಯಲ್ಲಾಗ್ಲಿ ತುಂಬಾ ಚಳಿಯಿಂದ ಏನೋ ನಡುಗ್ತಾ ಇದ್ದೇನೆ ಹೇಳುವಂತಹ ಒಂದು ಪರಿಸ್ಥಿತಿಗಳು ಕಾಣಿಸ್ತಾ ಇಲ್ಲ, ಸಹಜ ಸ್ಥಿತಿಯಲ್ಲಿ. ಯಾಕೆಂತಂದ್ರೆ ಸಹಜವಾಗಿ ನಾವು ಭಗವಂತನ ಉಪಾಸನೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದಾಗ, ಭಗವಂತನ ಒಂದು ಸಾಕ್ಷಾತ್ಕಾರಕ್ಕಾಗಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾಗ ಇದೆಲ್ಲದೂ ಒಂದೊಂದು ಪರೀಕ್ಷೆಗಳು ನಮಗೆ ಉದ್ಭವವಾಗುವಂತಹದ್ದು. ನಾವು ಒಂದೊಂದು ಪರೀಕ್ಷೆಗಳಲ್ಲಿ ನಾವು ಯಾವ ರೀತಿಯಾಗಿ ಮುಂದೆ ಹೋಗ್ತಾ ಇದ್ದೀವಿ ಅಂತ ಇತ್ತು, ಆ ಪರೀಕ್ಷೆಗಳನ್ನ ನಾವು ಹೇಗೆ ಎದುರಿಸ್ತಾ ಇದ್ದೀವಿ ಅಂತ ಇತ್ತು, ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎದೆಗುಂದದೆ ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂತ ಇತ್ತು. ಆ ರೀತಿಯಾಗಿ ಮುಂದೆ ಹೋಗ್ತಾ ಇದ್ದಾಗ ಭಗವಂತ ನಮಗೆ ಅದನ್ನ ಸಹಿಸುವಂತಹ ಶಕ್ತಿಯನ್ನು ಕೊಟ್ಟಿರ್ತಾನೆ. ಈ ದೇಹಕ್ಕೆ ಅತ್ಯದ್ಭುತವಾಗಿರ್ತಕ್ಕಂತಹ ಶಕ್ತಿ ನಾವು ಕಲ್ಪನೆಯನ್ನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಅಂತ ಅಂತಹ ಅತ್ಯದ್ಭುತವಾಗಿರ್ತಕ್ಕಂತಹ ಶಕ್ತಿ ಇರುವಂತದ್ದು ಈ ದೇಹಕ್ಕೆ ಇರುವಂತಹದ್ದು. ಆದ್ರೆ ನಮ್ಮ ಮನಸ್ಸು ಹೇಳುವಂಥದ್ದು ದುರ್ಬಲವಾಗಿರ್ತಕ್ಕಂತಹದ್ದು. ಮನಸ್ಸು ಹೇಳುವಂಥದ್ದು ತುಂಬಾ ದುರ್ಬಲವಾಗಿರ್ತಕ್ಕಂಥದ್ದು. ಯಾವಾಗ ಮನಸ್ಸು ಸದೃಢವಾಗ್ತದೆಯೋ ಅಂತಹ ಸಂದರ್ಭದಲ್ಲಿ ಇಂತಹ ಹಿಮಾಲಯ ಪರ್ವತಗಳಲ್ಲಿ ಕೂಡ ನಾವು ಬೆವರ್ಲಿಕ್ಕೆ ಸಾಧ್ಯತೆ ಉಂಟು, ಇಂತಹ ಹಿಮಾಲಯ ಪರ್ವತಗಳಲ್ಲಿ ಕೂಡ ಚಳಿಯನ್ನ ಸಹಿಸಲಿಕ್ಕೆ ಸಾಧ್ಯತೆ ಉಂಟು. ನಮ್ಮ ದೇಹಕ್ಕೆ ಅತ್ಯದ್ಭುತವಾಗಿರ್ತಕ್ಕಂತಹ ಸಾಮರ್ಥ್ಯ ಹೇಳುವಂಥದ್ದು. ನಾವೆಲ್ಲರೂ ಕೂಡ ಅಂತಹ ಒಂದು ಅಂತಹ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಧನೆಯನ್ನು ಮಾಡಿದಾಗ ಮಾತ್ರ ಸಾಧ್ಯವಾಗುವಂಥದ್ದು. ಅಂದ ಮಾತ್ರಕ್ಕೆ ಹಿಮದಲ್ಲಿ ಕುಳಿತ ಮಾತ್ರಕ್ಕೆ ಸಿದ್ಧ ಪುರುಷ ಅಂತ ಅರ್ಥ ಅಲ್ಲ. ಅದು ಸಿದ್ಧ ಪುರುಷನಾಗಲಿಕ್ಕೆ ಆತನಲ್ಲಿ ಏನೆಲ್ಲ ವ್ಯವಸ್ಥೆಗಳು ಬೇಕು ಅದೆಲ್ಲವೂ ಕೂಡ ಪ್ರಾಪ್ತವಾಗಲಿಕ್ಕೆ ಕಾರಣೀಕೃತವಾಗುವಂಥದ್ದು ಈ ರೀತಿಯಾಗಿರ್ತಕ್ಕಂತಹ ಪ್ರದೇಶದಲ್ಲಿ ಕುಳಿತಾಗ. ಹಾಗಾಗಿ ಹೇಳ್ತಾರೆ ನಿರ್ಭಯ ಭಯನಾಶಿನಿ ಎಂಬುದಾಗಿ ಹೇಳ್ತಾರೆ. ಭಗವತಿಯ ಒಂದು ಆ ಭಗವತಿಯ ಒಂದು ಅನುಗ್ರಹ ನಮಗೆ ಆಗಿದೆ, ಭಗವತಿಯ ಅನುಗ್ರಹ ಇದೆ ಅಂತ ಹೇಳಾದ್ರೆ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಭಯ ಹೇಳುವಂಥದ್ದು ಇರೋದಿಲ್ಲ. ಅಂತಹ ಭಯ ಹೇಳುವಂಥದ್ದು ನಮ್ಮಲ್ಲಿ ಹೋದಾಗ ಮನಸ್ಸು ಸದೃಢ ಆಗುವ ಹೇಳುವಂಥದ್ದು ಆಗ್ತದೆ. ಮನಸ್ಸು ಯಾವಾಗ ಸದೃಢವಾಗ್ತದೆಯೋ ಆವಾಗ ನಿಶ್ಚಲವಾಗ್ತದೆ. ನಿಶ್ಚಲವಾದಾಗ ನಾವು ಯಾವುದೇ ಜಾಗದಲ್ಲಿ ಕುಳಿತಾಗ ಕೂಡ ನಮ್ಮ ದೇಹವೂ ಕೂಡ ಅದೇ ರೀತಿಯಾಗಿ ಸಹಕಾರವನ್ನು ಕೊಡ್ತದೆ. ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ದಿವ್ಯ ಚೈತನ್ಯವನ್ನ ಹೊಂದಲಿಕ್ಕೆ ನಮಗೆ ಸಹಕಾರವನ್ನ ಈ ದೇಹ ಹೇಳುವಂಥದ್ದು ಕೊಡ್ತದೆ. ಯಾಕೆಂತಂದ್ರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಎಂಬುದಾಗಿ ಹೇಳ್ತಾರೆ. ಶರೀರ ಸಾಮರ್ಥ್ಯ ಗಟ್ಟಿಯಾಗಿದ್ದಾಗ ಮಾತ್ರ ಕಲ ಧರ್ಮ ಸಾಧನೆ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಶರೀರ ಸಾಮರ್ಥ್ಯ ಯಾವಾಗ ಗಟ್ಟಿ ಆಗ್ತದೆ ಅಂತಂದ್ರೆ ನಮ್ಮ ಮನಸ್ಸು ಸ್ಥಿರವಾಗಿದ್ದಾಗ, ನಮ್ಮ ಮನಸ್ಸು ಗಟ್ಟಿಯಾಗಿದ್ದಾಗ. ಅಂತಹ ಮನಸ್ಸು ಸ್ಥಿರತೆ ಮತ್ತು ಗಟ್ಟಿಯತೆ ಅದನ್ನು ಮಾಡ್ಲಿಕ್ಕೋಸ್ಕರವಾಗಿ ಭಗವಂತನ ನಾಮಸ್ಮರಣೆ, ಭಗವಂತನ ದಿವ್ಯವಾಗಿರ್ತಕ್ಕಂತಹ ಸ್ತೋತ್ರವನ್ನ ಪಾರಾಯಣ ಮಾಡೋದ್ರಿಂದ ಮಾತ್ರ ಅದೆಲ್ಲವೂ ಕೂಡ ಸಾಧ್ಯವಾಗ್ತದೆ ಹೊರತುಪಡಿಸಿ ಖಂಡಿತವಾಗಿ ಸಹಜವಾಗಿ ಇದೆಲ್ಲವೂ ಕೂಡ ಸಾಧ್ಯವಾಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಶ್ರೀ ವಿದ್ಯಾ ಪ್ರತಿಷ್ಠಾನದಲ್ಲಿ ಪ್ರಕಟಿತವಾಗಿರ್ತಕ್ಕಂತಹ ಸರ್ವ ಸೌಭಾಗ್ಯದಾಯಕ ಲಲಿತಾ ಸಹಸ್ರನಾಮ ಪುಸ್ತಕವನ್ನ ತೆಗೆದುಕೊಂಡು ತಾವೆಲ್ಲರೂ ಈ ಮಹಾಯಾಗದಲ್ಲಿ ಪಾಲ್ಗೊಂಡು ಭಗವತಿಯ ಒಂದು ನಾಮಸ್ಮರಣೆ, ಭಗವತಿಯ ಸ್ತೋತ್ರ, ಭಗವತಿಯ ಒಂದು ಸಹಸ್ರನಾಮ ಸ್ತೋತ್ರದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಭಗವತಿಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಬರೀ ನೀವು ಕೇವಲವಾಗಿ ಈ ಸ್ತೋತ್ರವನ್ನ ಮಾಡಿದ್ರೆ ಮಾತ್ರ ಕಷ್ಟಕ್ಕೆ ನೀವು ಬೇರೆ ರೀತಿಯಾಗಿ ಪ್ರತಿನಿತ್ಯ ಅನೇಕ ಜನ ಲಲಿತಾ ಸಹಸ್ರನಾಮ ಸ್ತೋತ್ರ ಮಾಡ್ತಾ ಇದ್ದವರು ಇರ್ಬಹುದು. ಆದ್ರೆ ಅಲ್ಲಿ ಮಾಡುವಂಥದ್ದು ಈ ಶ್ರೀ ವಿದ್ಯಾ ಪ್ರತಿಷ್ಠಾನದಲ್ಲಿ ಪ್ರಕಟಿತವಾಗಿರ್ತಕ್ಕಂತಹ ಪುಸ್ತಕವನ್ನ ತೆಗೆದುಕೊಂಡು ಅದರಿಂದ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಯಾಕೆ ವ್ಯತ್ಯಾಸ ಇದೆ ಅಂತಂದ್ರೆ ಇದರಲ್ಲಿ ಸರ್ವಸೌಭಾಗ್ಯದಾಯಕವಾಗಿರ್ತಕ್ಕಂಥ ವಿಧಾನವನ್ನು ಅಳವಡಿಸಿಕೊಂಡಿರ್ತಕ್ಕಂತಹದ್ದು ಅಷ್ಟೇ ಅಲ್ಲದೆ ನಾವು ಮಾಡಿರ್ತಕ್ಕಂತಹ ಒಂದು ಲಲಿತಾ ಸಹಸ್ರನಾಮ ಸ್ತೋತ್ರ ಏನಿದೆಯೋ ಅದಕ್ಕೆ ಕೊನೆಯಲ್ಲಿ ಹೋಮವೂ ಕೂಡ ಆಗುವಂಥದ್ದು, ಸಾಂಗತಾ ಸಿದ್ಧಿ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ನಾವು ಯಾವ ಅನುಷ್ಠಾನವನ್ನು ಮಾಡ್ತೀವೋ ಆ ಅನುಷ್ಠಾನದ ಸಾಂಗತಾ ಸಿದ್ಧಿಯನ್ನು ಮಾಡಿದಾಗ ಮಾತ್ರ ಅದರ ಸಂಪೂರ್ಣ ಫಲ ಹೇಳುವಂಥದ್ದು ನಮಗೆ ಪ್ರಾಪ್ತವಾಗುವಂಥದ್ದು. ಹಾಗಾಗಿ ಹಾಗಾಗಿ ಕೋಟಿ ಲಲಿತಾ ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಭಗವತಿಯ ಅನುಗ್ರಹವನ್ನು ಹೊಂದಿ ದಿವ್ಯವಾಗಿರ್ತಕ್ಕಂತಹ ಅಚೇತನವಾಗಿರ್ತಕ್ಕಂತಹ ಜಾಗ ಶಕ್ತಿಯನ್ನ ಜಾಗೃತಗೊಳಿಸಿ ನಾವೆಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯನ್ನ ಈ ಪ್ರಪಂಚದಲ್ಲಿ ಇದ್ದಷ್ಟು ದಿವಸ ಸುಖ ಶಾಂತಿ ನೆಮ್ಮದಿಯನ್ನು ಹೊಂದಿ ಪಾರಲೌಕಿಕದಲ್ಲೂ ಕೂಡ ಸುಖವನ್ನು ಕಾಣುವ ಕಾಣೋಣ ಎಂಬುದಾಗಿ ಹೇಳ್ತಾರೆ. ನಮಸ್ಕಾರ.